ಹಾ,
ಹೆಣ್ಣು ಮಕ್ಕಳಿಗೂ ಅನುಭವ ಆಗಿರ್ಬೇಕು. ಕುಂತ ಕೇಳಿದ ಕಣ್ಣಲ್ಲಿ ಕುಂತಲ್ಲೇ ಕಣ್ಣಾಗ ನೀರು ಹೋಗಿರ್ಬೇಕು.
ಮುಂದಿನ ವರ್ಷ ಬಂದ್ರು ನೆನಪಿರ್ಬೇಕು,
ಮುಂದಿನ ವರ್ಷದ ಮಟ್ಟ ಮುಗುಳ್ಯಾಣ ಸುಮಿತ್ರಬಾಯಿ ಇಂಥ ಕತೆ ಹೇಳಿದ್ರು ನೆನಪಿರ್ಬೇಕು.
ನೆನಪಿರ್ಬೇಕ್ರಿಪ್ಪ.
ಮುಂದಿನ
ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಒಂಡಿ ಮೆಟ್ಟ ಕಾಲಂದ ಕಾಳದಾಳ ಗಂಡಗ ಚಾಕಿ ತೊಟ್ಟಿಲ ಏಳು ವ್ಯಾಳ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ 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 ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ನೀ ನನ್ನ ಪಾತರಗೆತ್ತಿ ನೆನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಕೂಡಿ ಬಂದಾರ ಊರಿನ ಜಾನ ಮಾಯಕ್ಕನ ಜೋಡಿ ತಗಿಲಕ್ಕ ಜಗಳ.
ಯಾರು ಯಾರು ಹೌದು.
ತಮ್ಮ ನಿನ್ನ ತಮ್ಮ ಬೀರ ಕೊಲೆಗಡಕ ಕುಂತಾನೆಲ್ಲಿ ಮುಚ್ಚುಕೊಂಡ ಕಳ್ಳ. ಸಾವಿರಾರು ಜನಕ್ಕ ಎದುರಾಕಿ ನಿಂತಾಳ.
ಪವಡಗೈದು ಹೊಡೆದಾನ ಬೀರು ಸೀಳ ಸಾವಿರ ಜನಕ್ಕ ಎದುರು ಹಾಕೆನ ತಾಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ ಕಾರತ್ತೆ ಮಾಯಕ್ಕ ಹೆಣ್ಣು ಮಗಳ
ತಿಳಿಬ್ಯಾಡು ಆಕೆಗೆನೆ ಸರಳ. ಮಾಯ ಕರತೆ ಮಾಯಕ ಹೆಣ್ಣು ಮಗಳ, ತಿಳಿಬ್ಯಾಡು ಆಕೆಗೆ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮೇಸಿ ಹೊತ್ತ ಬಂದಿ ಗಂಡಂತ ಗರ್ವ ತುಂಬ್ಯದು ದುರುಳ. ನಾ ಅಂದವರು ನಾ ಅಂದ ನಾ ಅಂದವ್ರು ಯಾರ್ಯಾರು ಉಳದೆಲ್ಲು ತಿಳಿಯಬಹುದು. ಕಣ್ಣ ಬಿಟ್ಟು ನೋಡನ ಪಳ ಪಳ, ಕಣ್ಣ ಸೋರಗಾಗ್ಯದು ತಳಮಳ.
ಫಳ ಫಳ ಕೆಲ್ಲ ಸೂರಗಾಗ್ಯದು ತಳಮಳ.
ಕಣ್ಣ ಬಿಟ್ಟು ನೋಡನ ಪಳ ಪಳ, ಕೆಲ್ಲ ಸೂರಗಾಗ್ಯದು ತಳಮಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಮಾಯ ಕರತೆ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆ ನೀ ಸರಳ. ಮಾಯ ಕರತೆ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆ ನೀ ಸರಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಅಡವ್ಯಾಗ ಅರ್ಭಾಟ ಕಣ್ಣು ಮುಟ್ಟ ಮಾಯಕ್ಕ ನೋಡ್ಯಾಳ. ಏ ದರ್ಬಾರ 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 ಬ್ಯಾಡು ದೈತ, ಕಂಡ ಕಾರಿ ಕೈ ಮಾಡಿ ಕರಿತಾಳ. ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅಣಬ್ಯಾಡು ನೀ ಗೊಳ್ಳ.
ನಿನ್ನ ಮರಣ ನಿನ್ನ ಸಾವು, ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅನಬ್ಯಾಡ ನೀ ಸುಳ್ಳ.
ಏನು? ಹೌದು, ನಿನ್ನ ಮರಣ ನನ್ನ ಕೈ.
ಕೈಯೊಳ.
ಯಪ್ಪ, ಕಾಲು ನೀ ಮುರ್ಕೊಂಡ್ರೆ ಮತ್ತ ಮತ್ತೊಬ್ಬ ಶರಣ ನನಗ ಹಚ್ಚಕ ಹಚ್ಚಬೇಡ.
ನಂದ್ ಹಾಕಿತ್ತಲ್ರಿ ಇನ್ ಕಡೆ.
ಆ ಯಾರಿಗೂ ಶರಣ ಅನ್ನೋ ಮಟ್ಟ ಇನ್ನೋರ್ಗೆ ಮಾಳಿಂಗ್ರ ಇಟ್ಟಿಲ್ಲ. ನೀವೊಬ್ಬ ಹೋದ್ರೆ ಮತ್ತೆ ಬ್ಯಾರೆದವ ತಾಳ ಬರ್ಸು ಕರ್ಸ, ಅವ ಪಾಪ ಅದೊಂದು ಹುಡುಗ ಹಂಗ ಮಾಡ್ಕೊಂಡ್ ಕೂತದ.
ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತನ ಬ್ಯಾಡು ನೀ ಗೊಲ್ಲ.
ಮರಣ ನನ್ನ ಕೈಯೊಳ, ನನ್ನ ಮಾತ ಅನಬ್ಯಾಡ ನೀ ಗೊಳ್ಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮನದಾನ ಮನದಾನ ಮುತ್ತಿನ ಮಾವ, ನಿನಗಾಗಿ ಇಟ್ಟೆನೆ ನಾ ಜೀವ. ಮನದಾನ ಮುತ್ತಿನ ಮಾವ, ನಿನಗಾಗಿ ಇಟ್ಟೆನೆ ನಾ ಜೀವ. ನೀ ನನ್ನ, ನೀ ನನ್ನ, ನೀ ನನ್ನ ಪ್ರೀತಿಯ ಮಾವ, ಮಾಡಬ್ಯಾಡ ಮನಸ್ಸಿಗೆ ನೋವ. ನೀ ನನ್ನ ಪ್ರೀತಿಯ ಮಾವ, ಕೊಡಬ್ಯಾಡ ಮನಸ್ಸಿಗೆ ನೋವ.
ಚಪಾತಿ ವಾಗದಂಗ ಆತು ಬಾಲಿ, ಬಲಿಯೊಳಗ ಎಲ್ಲಿ ಬಿತ್ತು ಧಾರಾಳ. ಬೆಕ್ಕಿಗೆ ಚಲ್ಲಾಟ ಇಲ್ಲಿಗೆ ಸಂಕಟ, ಗಾದೆ ಮಾತು ತಿಳಿ ಮನದೋಳ. ಎಲ್ಲ ಚೋರನ ತಪ್ಪದ ತಾಳ, ಹರಿತಾವು ಕಣ್ಣೀರಾಗಿ ಹಳ್ಳ.
ಎಲ್ಲ ಸೂರಂದು, ಎಲ್ಲ ಸೂರಂದು, ಎಲ್ಲ ಸೂರಂದು ತಪ್ಪದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ.
ನೀ ನನ್ನ ಪಾತರ ಗೊತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೊತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿಕೊಂಡೆ ಮರೆಯಾಕ
ಹೊಸದಲ್ಲ ಪ್ರೀತಿ,
ಮನದಾಗ ಮನೆ ಮಾಡಿಕೊಂಡೆ ಮರೆಯಾಕ
ಹೊಸದಲ್ಲ ಪ್ರೀತಿ.
ನೀ ನನ್ನ, ನನ್ನ,
ನೀ ನನ್ನ ಪಾದರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾದರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಜಗದಾಗ ಮುಗುಳಾಳ ಮ್ಯಾಳ, ರತ್ನಾಗಿ ಉಳಿತು ಮಾಣಿಕ್ಯದ ಹರುಳ. ಕಾಂತನ್ನ ಕಾಂತನ್ನ ತಿಳ್ಕೊಳ್ಳೋ ಜನ ಮಕ್ಕಳು ಬಹಳ ಜನದಾರ. ಕಾಂತನ್ನ ಮಾರ್ಗ ಹೇಳಿ ಸೋಮಿತ್ರ ತಿಳಿದು ಮಾಯದ ಮಗಳ.
ಸುಮಿತ್ರಾನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳವ್ರಿಗೆ ಮುರಿದಂಗು ಮುಳ್ಳ.
ಸುಮಿತ್ರಾನ ಸಾಹಿತ್ಯ ಉರ್ದಂಗೆಲ್ಲ ಉರ್ಕೊಳ್ಳ ಊರಿಗೆ ಮುರಿದಂಗು ಮುಳ್ಳ.
ಮುರ್ಕೊಳ್ಳವ್ರಿಗೆ ಉರ್ದಂಗು ಮುಳ್ಳ. ಸುಮಿತ್ರಾನ ಸಾಹಿತ್ಯ ಹುರಿದಂಗೆಲ್ಲ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಕರ್ತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆ ನೀ ಸರಳ. ಮಾಯ ಕರ್ತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆ ನೀ ಸರಳ. ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಜಗದಾಗ ಮಗಳ ಮ್ಯಾಲ ರತ್ನಾಗಿ ಉಡುಕ ಮಾಣಿಕ್ಯ ಧವಳ. ಕಾಂತಣ್ಣ ಕಾಂತಣ್ಣ, ಮುಂದಿನ ಸಂದಿನಾಗ ಊಟ ಮಾಡಿ ಎಲ್ಲಾರು ತಾಯಿ ಬಳದ್ರು ಕುಂದಿರ್ಲಿ. ನಿಮಗ ಜೀವನದಾಗ ಅನುಭವ ಆಗುವಂತ ಮಾತು ಹೇಳುದದ.
ಹೌದ್ ಹೌದು.
ಸುಮ್ಮ ದಾರು ಕುಡ್ದವ ದರ್ಯಪ್ಪನ ಮಗ, ಶಿವನ ಸಿಂಧಿ ಕುಡ್ದವ ಶಿವನ ಮಗ, ವಿಸ್ಕಿ ಕುಡ್ದವ ವಿಷ್ಣುನ ಮಗ ಮಾಳಪ್ಪ.
ಹಾ ಹಾ ಹಾ, ಇವೇನೋ ಕುಡಿಯಂಗಿಲ್ಲ, ಇವ್ ಯಾರ ಮಗ ರೀ? ಹಾ.
ಇವ ಭೂಮಿ ಮೇಲೆ ಇದ್ದು ಸತ್ತಂಗಿವ.
ಸತ್ತಂಗರಿಪ್ಪ.
ಆ ಎಂತ ಮಾತಾಡೋದು ಬೇಡ.
ಹಾ.
ಹೌದಿಲ್ಲ?
ಹೌದು.
ನಿಮ್ಮ ಜೀವನಕ್ಕ ಗಂಡ ಮಕ್ಕಳಿಗೂ ಅನುಭವ ಆಗಿರ್ಬೇಕು, ಹೆಣ್ಣು ಮಕ್ಕಳಿಗೂ ಅನುಭವ ಆಗಿರ್ಬೇಕು.
ಹಾ,
ಕುಂತ ಕಣ್ಣ ಕಣ್ಣಲ್ಲಿ ಕುಂತಲ್ಲಿ ಕಣ್ಣಾಗ ನೀರು ಹೋಗಿರ್ಬೇಕು.
ಮುಂದಿನ ವರ್ಷ ಬಂದ್ರು ನೆನಪಿರ್ಬೇಕು.
ಮುಂದಿನ ವರ್ಷದ ಮಟ್ಟ ಮುಗುಳ್ಯಾಣ ಸುಮಿತ್ರಬಾಯಿ ಇಂಥ ಕತೆ ಹೇಳಿದ್ರು ನೆನಪಿರ್ಬೇಕು.
ನೆನಪಿರ್ಬೇಕ್ರಿ.
ಮುಂದಿನ ಸಂದಿಗೆ ಮಾತು ಹೇಳ್ತೀನಿ, ಕೇಳು.
ಹೌದು. ಹಾ.
ಜಗದಾಗ ಮುಗುಳ್ಯಾಳ ಮ್ಯಾಲ ರತ್ನಾಗಿ ಉಳಿತು ಮಾಣಿಕ್ಯ ಧವಳ. ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದ ಮಾಯದ ಮಗಳ. ಸುಮಿತ್ರನ ಚರಿತ ಹೊರದಂಗೆಲ್ಲ ಹುರ್ಕೊಳ್ಳವ್ರಿಗೆ ಮೊರ್ದಂಗು ಮುಳ್ಳ.
ಪ್ರಾಣ ಸಹಿತ ಹುರಿದಂಗ ಉರ್ಕೊಳ್ಳ ಊರಿಗೆ ಮುರಿದಂಗು ಮುಳ್ಳ.
ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಕರ್ತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆ ನೀ ಸರಳ. ಮಾಯ ಕರ್ತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆ ನೀ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ
ಆಕೆ ಕೈಯಾಗ ಯಾಕದೆ ಆಳ.